ಅನೈತಿಕ ಸಂಬಂಧ, ಪತ್ನಿ ಅನುಮಾನಾಸ್ಪದವಾಗಿ ಸಾವು. ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ನಿಯ ಶವ ಪತ್ತೆ, ಕೊಲೆಯ ಆರೋಪ. ಮೃತ ಮಹಿಳೆಯ ಪತಿ, ಪ್ರಿಯತಮೆ ಹಾಗೂ ಸಂಬಂಧಿಕರ ವಿರುದ್ಧ ದೂರು ದಾಖಲು. ಮೈಸೂರಿನ ಜಯಪುರ ಪೊಲೀಸರಿಂದ ಯುಡಿಆರ್ ಪ್ರಕರಣ ದಾಖಲು. ಹೌದು. ಪತಿಯ ಅನೈತಿಕ ಸಂಬಂಧದ ವಿಚಾರದಲ್ಲಿ ಗಲಾಟೆ ಮಾಡಿಕೊಂಡು ಮನೆ ಬಿಟ್ಟ ಗೃಹಿಣಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾದ ಘಟನೆ ಮೈಸೂರು ತಾಲೂಕಿನ ಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ದೋರ ಗ್ರಾಮದಲ್ಲಿ ನಡೆದಿದೆ. ಗೃಹಿಣಿಯ ಸಾವಿನ ಬಗ್ಗೆ ಶಂಕೆ ವ್ಯಕ್ತಪಡಿಸಿರುವ ಸಂಬಂಧಿಕರು ಪತಿ, ಪ್ರಿಯತಮೆ ಹಾಗೂ ಇಬ್ಬರು ಸಂಬಂಧಿಕರ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು ತನಿಖೆ ನಡೆಸುವಂತೆ ಆಗ್ರಹಿಸಿದ್ದಾರೆ. ಸದ್ಯ ಜಯಪುರ ಪೊಲೀಸ್ ಠಾಣೆಯಲ್ಲಿ ಯುಡಿಆರ್ ದಾಖಲಾಗಿದೆ. ಹೌದು, ನಂಜನಗೂಡು ತಾಲೂಕು ಗೌಡರಹುಂಡಿ ಗ್ರಾಮದ ಸರೋಜಮ್ಮ ಮೃತ ದುರ್ದೈವಿ. 35 ವರ್ಷದ ಹಿಂದೆ ಮಾರ್ಬಳ್ಳಿ ಗ್ರಾಮದ ದೇವಣ್ಣರನ್ನ ಸರೋಜಮ್ಮ ಮದುವೆಯಾಗಿದ್ರು. 3 ಮಕ್ಕಳೊಂದಿಗೆ ಅನ್ಯೋನ್ಯ ಸಂಸಾರ ನಡೆಸಿದ್ದ ಸರೋಜಮ್ಮಗೆ ದೂರ ಗ್ರಾಮದ ಪ್ರೇಮ ಎಂಬಾಕೆ ನಿದ್ದೆ ಕೆಡಿಸಿದ್ಲು. ಪ್ರೇಮ ಜೊತೆ ಅನೈತಿಕ ಸಂಬಂಧ ಬೆಳೆಸಿದ್ದ ದೇವಣ್ಣ ಪತ್ನಿಯನ್ನ ನಿರಾಕರಿಸಿದ್ದನೆಂದು ಹೇಳಲಾಗಿದೆ. 10 ವರ್ಷಗಳಿಂದ ಬೆಳೆದ ಅನೈತಿಕ ಸಂಬಂಧ ಸರೋಜಮ್ಮ ಸಂಸಾರದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಈ ಬಗ್ಗೆ ಆಗಾಗ್ಗೆ ಜಗಳಗಳು ನಡೆದಿದೆ. ಹಿರಿಯರ ಸಮ್ಮುಖದಲ್ಲಿ ಸಾಕಷ್ಟು ಬಾರಿ ಮೌಖಿಕವಾಗಿ ಬುದ್ಧಿವಾದ ಹೇಳಲಾಗಿದೆ. ಹೇಗಿದ್ದು ಬದಲಾಗದ ರೇವಣ್ಣ ತನ್ನ ಚಾಳಿಯನ್ನ ಮುಂದುವರಿಸಿದ್ದಾನೆ. ಡಿಸೆಂಬರ್ 10ರಂದು ಸರೋಜಮ್ಮಳನ್ನ ದೇವಣ್ಣ ತನ್ನ ಪ್ರಿಯತಮೆ ಪ್ರೇಮ ಮನೆಗೆ ಕರೆದೊಯ್ದಿದ್ದಾನೆ. ಅಲ್ಲಿಯೂ ಸಹ ಇದೇ ವಿಚಾರದಲ್ಲಿ ಜಗಳ ನಡೆದಿದೆ. ಗಂಡನ ವರ್ತನೆಯಿಂದ ಬೇಸತ್ತ ಸರೋಜಮ್ಮ ಮನೆ ಬಿಟ್ಟಿದ್ದಾರೆ. ಆದ್ರೆ ಗೌಡರಹುಂಡಿ ಗ್ರಾಮಕ್ಕೆ ಹಿಂದಿರುಗಿಲ್ಲ. ಮರುದಿನ ಸರೋಜಮ್ಮ ಮನೆಯವರು ಜಯಪುರ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸಿದ್ದಾರೆ. ಮಾರನೇ ದಿನ ದೂರ ಗ್ರಾಮದ ಜಮೀನಿನ ಮರವೊಂದರಲ್ಲಿ ಸರೋಜಮ್ಮನ ಶವ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಇದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂಬ ಶಂಕೆ ಸರೋಜಮ್ಮ ಸಂಬಂಧಿಕರ ಆರೋಪವಾಗಿದೆ. ದೇವಣ್ಣ, ಪ್ರೇಮ ಸಂಬಂಧಿಕರಾದ ಸತೀಶ, ಮಾದಪ್ಪ ಸೇರಿ ಕೊಲೆ ಮಾಡಿ ನೇಣು ಹಾಕಿದ್ದಾರೆಂದು ದೂರು ನೀಡಿದ್ದಾರೆ. ಈ ಸಂಬಂಧ ಜಯಪುರ ಪೊಲೀಸ್ ಠಾಣೆಯಲ್ಲಿ ಯುಡಿಆರ್ ದಾಖಲಾಗಿದೆ. ಆದರೆ ಸರೋಜಮ್ಮ ಸಹೋದರ ಚಂದ್ರಶೇಖರ್ ಅವರು ಕೊಲೆ ಆರೋಪ ಹೊರಿಸಿದ್ದು, ಹೆಚ್ಚಿನ ತನಿಖೆ ನಡೆಸುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ರವರಿಗೆ ದೂರು ನೀಡಿದ್ದಾರೆ. ಘಟನೆ ನಡೆದ ಸ್ಥಳದಲ್ಲಿ ಮೊಬೈಲ್ ಟವರ್ ಲೊಕೇಶನ್ ಸಹಾಯದಿಂದ ಸುಳಿವು ಪಡೆದು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ದೂರಿನಲ್ಲಿ ತಿಳಿಸಿದ್ದಾರೆ. Jayashankar, NKSTV4 crime bureau, Nanjangud.
ಗೌಡರುಂಡಿ ಗ್ರಾಮದ ಚಂದ್ರಶೇಖರಾದ ನಾನು ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳುವುದೇನೆಂದರೆ, ಮಾರ್ಬಳ್ಳಿ ಗ್ರಾಮದ, ಮೈಸೂರು ತಾಲೂಕು ಮಾರ್ಬಳ್ಳಿ ಗ್ರಾಮದ ಕಾಟೂರು ಮರಪ್ಪನವರ ಮಗನಾದ ದೇವಣ್ಣನವರಿಗೆ ನಮ್ಮ ಅಕ್ಕಳನ್ನು 35 ವರ್ಷದ ಹಿಂದೆ ಮದುವೆ ಮಾಡಿದ್ದು, ತದನಂತರ ಒಂದು 10 ವರ್ಷಗಳ ಹಿಂದೆ ದೂರ ಗ್ರಾಮದ ಪ್ರೇಮಳನ್ನು ಅಕ್ರಮ ಸಂಬಂಧ ಹೊಂದಿದ್ದು, ಇದರ ಬಾರಿ ಸುಮಾರು ಒಂದು ಹತ್ತಾರು ಬಾರಿ ನಾನೇ ನ್ಯಾಯ ಪಂಚಾಯಿತಿ ಎಲ್ಲ ಮಾಡಿದ್ದು. ಈಗ 11ನೇ ತಾರೀಕು ದಿನಾಂಕ 11ರಂದು ಸಂಜೆ ಒಂದು 8 ಗಂಟೆ ನಂತರ ಗಲಾಟೆ ಆಗಿದ್ದು, ನಮ್ಮ ಭಾವನು ಮತ್ತು ಅವರ ಅಕ್ರಮ ಸಂಬಂಧ ಹೊಂದಿದ್ದ ಪ್ರೇಮಾಳು ಮತ್ತು ಕಾಟೂರು ಗ್ರಾಮದ ಸೋಮಣ್ಣವರ ಮಗನಾದ ಮಾದಪ್ಪ ಅಕ್ಕನ ಮಗ ಮತ್ತು ಮಾರ್ಬಳ್ಳಿ ಗ್ರಾಮದ ಮಾದಪ್ಪನವರ ಮಗನಾದ ಸತೀಶ ಎಂಬುವರು ಸೇರಿ 4 ಜನರು ನೇಣಾಕಿ ಮರಕ್ಕೆ ನೇತಾಕಿರುತ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಅಕ್ಕ ಆತ್ಮಹತ್ಯೆ ಮಾಡಿಕೊಂಡಿಲ್ಲ. ಆದ್ದರಿಂದ ನಾನು ಜೈಪುರ ಠಾಣೆಗೂ ದೂರು ನೀಡಿದ್ದು, ತದನಂತರ ಜಿಲ್ಲಾ ವರಿಷ್ಠಾಧಿಕಾರಿಗೂ ದೂರು ನೀಡಿರುತ್ತೇನೆ. ಅದರಿಂದ ಕಾನೂನು ಕ್ರಮ ತೆಗೆದುಕೊಂಡು ಅವರ ಮೇಲೆ ಯಾವುದೇ ಕಾರಣಕ್ಕೂ ನನಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳುತ್ತೇನೆ. 10ನೇ ತಾರೀಕು ನಮ್ಮ ಭಾವನಾದ ದೇವಣ್ಣನವರು ಮಾರ್ಬಳ್ಳಿ ಗ್ರಾಮದಿಂದ ದೂರ ಗ್ರಾಮದ ಪ್ರೇಯಸಿ ಮನೆ ಪ್ರೇಮಾಳ ಮನೆಗೆ ಕರೆದುಕೊಂಡು ಹೋಗಿರುತ್ತಾರೆ. ಯಾವ 10ನೇ ತಾರೀಕು ಸಂಜೆ ಅಕ್ಕ ಮನೆಗೆ ಬಂದಿರಲಿಲ್ಲ. 11ನೇ ತಾರೀಕು ಬೆಳಿಗ್ಗೆ ದೂರ ಗ್ರಾಮ ಮತ್ತು ಮಾರ್ಬಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯ ಒಂದು ಮಾವಿನ ಜಮೀನಿನ ಮಾವಿನ ಮರದ ಕೊಂಬೆಯಲ್ಲಿ ನೇತಾಡುವ ಸ್ಥಿತಿಯಲ್ಲಿ ನಮ್ಮ ಅಕ್ಕನ ಶವ ಸಿಕ್ಕಿರುತ್ತದೆ. ಯಾವುದೇ ಕಾರಣಕ್ಕೂ ಇವರು 4 ಜನರು ಸೇರಿ ನಮ್ಮ ಅಕ್ಕನನ್ನು ಕೊಲೆ ಮಾಡಿರುತ್ತಾರೆ ಎಂದು ನನಗೆ ಅನುಮಾನ ಬಂದು ಜೈಪುರ ಠಾಣೆಯಲ್ಲಿ ದೂರು ಕೊಟ್ಟಿದ್ದೇನೆ. ತದನಂತರ ಮೈಸೂರು ಜಿಲ್ಲಾ SP ಅವರವರಿಗೂ ದೂರು ನೀಡಿದ್ದೇನೆ. ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅದರಿಂದ ನನಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಅವರುಗಳ ವಿರುದ್ಧ ನಾನು ಮಾಧ್ಯಮದ ಮುಖಾಂತರ.